ನಮಸ್ಕಾರ ಕನ್ನಡಿಗರೇ, ನಾನು ನಿಮ್ಮ ವ್ಲಾಗರ್ ಕನ್ನಡಿಗ. ಇವತ್ತು ಮತ್ತೊಮ್ಮೆ ಗಿಲ್ಲಿ ನಟ ಅವರ ಜೊತೆ ವಾಪಸ್ ಬಂದಿದ್ದೀನಿ. ಯಾಕಂತ ಅಂದರೆ ಈಗ ನಮ್ಮ ಕಂಟೆಂಟ್ ಏನು ಸಿಗದರೆ ನಮ್ಮ ಗಿಲ್ಲಿ ನಟ ಅವರೇ ಲಾಸ್ಟ್ ಆಪ್ಷನ್ ಅಂತಲೇ ಹೇಳ್ಬೋದು ಗೈಸ್. ನಮ್ಮ ಗಿಲ್ಲಿ ನಟ ಅವರು ಇವತ್ತು ಏನಪ್ಪ ಇವ್ರ ಬಗ್ಗೆ ಕಂಟೆಂಟ್ ತಂದಿದ್ದಾನೆ, ಬರೀ ಇವ್ರ ಬಗ್ಗೆನೇ ಮಾಡ್ತಾನೆ ಅಂತಲೇ ಹೇಳ್ತೀರಾ ಗೈಸ್. ಹಾಗೆಯೇ ನಮ್ಮ ಇವತ್ತಿನ ಕಂಟೆಂಟ್ ಬಂದ್ಬಿಟ್ಟು ಇವರ ಒಂದು ಯೂಟ್ಯೂಬ್ ಆದಾಯ ಎಷ್ಟಿರ್ಬೋದು, ಇವರು ಒಂದು ಯೂಟ್ಯೂಬ್ನಲ್ಲಿ ಎಷ್ಟು ವೀಡಿಯೋಗಳನ್ನ ಅಪ್ಲೋಡ್ ಮಾಡಿದ್ದಾರೆ, ಹಾಗೆಯೇ ಅವಕ್ಕೆ ಎಷ್ಟೆಷ್ಟು ಲೈಕ್ಸ್ಗಳು ಕಾಮೆಂಟ್ಸ್ಗಳು ಬಂದಿದೆ ಅಂತ ನೋಡ್ಕೊಬರೋಣ ಗೈಸ್. ಹಾಗೆಯೇ ಮೊದಲನೇ ವೀಡಿಯೋನಲ್ಲಿ ಮೂಳೆ ಗಿಲ್ಲಿ ನಟ 12 ವೀಡಿಯೋಗಳನ್ನು ಹಾಕಿದ್ದಾರೆ. ಎಲ್ಲ ಮಿಲಿಯನ್ ಗಟ್ಟಲೆ ವ್ಯೂಸ್ ಹೊಡಿದ್ರವೆ. ಅದರಲ್ಲಿ ನಲ್ಲಿ ಮೂಳೆ ಗಿಲ್ಲಿ ನಟ ಅಂತ ಒಂದಿದೆ, ಅದರಲ್ಲಿ ಸಖತ್ ವ್ಯೂಸ್ ಹೊಡಿದೆ. ಅದಂತೂ ಅದು ಓಡಿರೋ ವ್ಯೂಸ್ ಎಷ್ಟು ಅಂತಂದರೆ 9 ಮಿಲಿಯನ್, 9 ಮಿಲಿಯನ್ ವ್ಯೂಸ್ ಹೊಡಿದೆ ಅದು. ಹಾಗೆಯೇ ನೆಕ್ಸ್ಟು ವೀಡಿಯೋ ನಮ್ಮ ರಾಂಗ್ ಸೈಡ್ ರಂಗನಾಥ ಅಂತ, ಇದು ಒಂದು ಕಾಮಿಡಿ ವಿಡಿಯೋ ಆಗಿರೋದ್ರಿಂದ ಇದಕ್ಕೆ ಒಂದು 6.1 ಮಿಲಿಯನ್ ವ್ಯೂಸ್ ಹೊಡಿದೆ. ಈ ಥರ ನನ್ನ ಯೂಟ್ಯೂಬ್ ಚಾನಲಲ್ಲೆಲ್ಲರೂ ಓಡ್ಬಿಟ್ಟಿದ್ರೆ ಈಗ ದೊಡ್ಡ ಯೂಟ್ಯೂಬರ್ ಆಗಿಬಿಡ್ತಿದ್ದೆ ಗಾಯ್ಸ್ ಇಷ್ಟೊತ್ತಿಗೆ. ಓಕೆ ಗಾಯ್ಸ್, ಈ ಕಂಟೆಂಟ್ ಇಷ್ಟ ಆಗಿದರೆ ನಿಮಗೆ ಇಷ್ಟ ಅಂತ ಅಲ್ಲಿ ಕಾಮೆಂಟ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಇಷ್ಟ ಆಗಿಲ್ಲ ಅಂತ ಕಾಮೆಂಟ್ ಮಾಡಿ. ಹಾಗೆಯೇ ನೆಕ್ಸ್ಟ್ ವೀಡಿಯೋಗೋಸ್ಕರ ಕಾಯ್ತಾ ಇರಿ ಗೈಸ್. ಹಾಗೆಯೇ 365 ದಿವಸದ ಚಾಲೆಂಜ್ನಲ್ಲಿ ಇದು ಡೇ 3, ಇನ್ನು ಮುಂದಿನ ಡೇ 4 ಬರುತ್ತೆ, ಅಷ್ಟವರೆಗೂ ವೆಯ್ಟ್ ಮಾಡಿ. Okay guys, thank you so much, bye bye. Next ವೀಡಿಯೋದಲ್ಲಿ ಮತ್ತೆ ಬರ್ತೀನಿ. Bye bye, thank you.